9ನೇ ತರಗತಿ ವಿದ್ಯಾರ್ಥಿಗಳಿಗೆ Edu all-rounder ಚಾನಲ್ಗೆ ಸ್ವಾಗತ. ಈಗ ನಿಮ್ಮ ಚಕ್ರಗ್ರಹಣ ಅನ್ನುವಂಥ ಯಕ್ಷಗಾನ ಪ್ರಸಂಗದ ಪಾಠವನ್ನು ನೋಡೋಣ. ಇದನ್ನು ಯಾರು ಬರೆದಿದ್ದಾರೆ ಅಂತಂದರೆ ದೇವಿದಾಸ ಅವರು ಬರೆದಿದ್ದಾರೆ. ಅವರ ಕಾಲ ಸುಮಾರು 1800. ಕೃತಿಗಳು ದೇವಿ ಮಹಾತ್ಮೆ, ಗಿರಿಜಾ ಕಲ್ಯಾಣ, ಚಿತ್ರಸೇನ ಕಾಳಗ, ದ್ರೌಪದಿ ಕಲ್ಯಾಣ ಮತ್ತು ಅಭಿಮನ್ಯು ಕಾಳಗ. ನೋಡಿ, ಈ ಕೃತಿಗಳನ್ನು ನೀವು ಯಾವ ರೀತಿ ನೆನಪಿಡಬೇಕು ಅಂತಂದರೆ ಇಲ್ಲಿ ಎರಡು ನೋಡಿ, ಗಿರಿಜಾ ಕಲ್ಯಾಣ ಮತ್ತು ದ್ರೌಪದಿ ಕಲ್ಯಾಣ ಅಂತ ಬಂದಿದೆ. ಎರಡು ಕಲ್ಯಾಣಗಳು, ಗಿರಿಜಾ ಕಲ್ಯಾಣ ಮತ್ತು ದ್ರೌಪದಿ ಕಲ್ಯಾಣ. ಎರಡು ಕಾಳಗಗಳು, ಚಿತ್ರಸೇನ ಕಾಳಗ ಮತ್ತು ಅಭಿಮನ್ಯು ಕಾಳಗ. ಇನ್ನು ಕೃತಿಕಾರರ ಹೆಸರೇ ದೇವಿದಾಸ ಅಂತಿದೆ. ಅವರ ಹೆಸರಿನಲ್ಲೇ ದೇವಿ ಮಹಾತ್ಮೆ ಅಂತ ಬರೆದಿದ್ದಾರೆ ಅಂತ ತಿಳ್ಕೊಳ್ಳಿ. ದೇವಿದಾಸ ಬರೆದಿದ್ದಾರೆ ದೇವಿ ಮಹಾತ್ಮೆ. ಗಿರಿಜಾ ಕಲ್ಯಾಣ, ದ್ರೌಪದಿ ಕಲ್ಯಾಣ, ಚಿತ್ರಸೇನ ಕಾಳಗ ಮತ್ತು ಅಭಿಮನ್ಯು ಕಾಳಗ ಇವು ಕೃತಿಗಳು. ಈ ರೀತಿ ನೆನಪಿನಲ್ಲಿಡಿ. ಚಕ್ರಗ್ರಹಣ ಪದ್ಯ ಭಾಗವನ್ನು ದೇವಿದಾಸನ ಕೃಷ್ಣ ಸಂಧಾನ, ಅಂದರೆ ಕೃಷ್ಣನು ಸಂಧಾನ ಮಾಡಲಿಕ್ಕೆ ಬರುವಂಥ ಪ್ರಸಂಗ, ಕೃಷ್ಣ ಸಂಧಾನ, ಭೀಷ್ಮ ಪರ್ವ, ಯಕ್ಷಗಾನ ಪ್ರಸಂಗ. ನೋಡಿ, ಮಹಾಭಾರತದಲ್ಲೆಲ್ಲ ಬೇರೆ ಬೇರೆ ಪರ್ವಗಳನ್ನಾಗಿ ಮಹಾಭಾರತವನ್ನು ವಿಂಗಡಿಸಿದ್ದಾರೆ. ಅದರಲ್ಲಿ ಭೀಷ್ಮ ಪರ್ವ, ಅದರಲ್ಲಿ ಯಕ್ಷಗಾನ ಪ್ರಸಂಗ ಅನ್ನುವುದನ್ನು ಇವರು ತೆಗೆದುಕೊಂಡಿದ್ದಾರೆ, ಪಠ್ಯದಿಂದ ಆರಿಸಲಾಗಿದೆ. ಇದಕ್ಕೆ ಕುಮಾರವ್ಯಾಸ ಭಾರತ ಪ್ರಮುಖ ಆಕರವಾಗಿದೆ. ನೋಡಿ, ಈ ಕುಮಾರವ್ಯಾಸ ಭಾರತವನ್ನು ಒಂದು ಆಧಾರವಾಗಿಟ್ಟುಕೊಂಡು ದೇವಿದಾಸ ಅವರು ಈ ಒಂದು ಯಕ್ಷಗಾನದ ಪ್ರಸಂಗವನ್ನು ಬರೆದಿದ್ದಾರೆ. ನೋಡಿ, ಕೊಟ್ಟಿರುವ ಪ್ರಶ್ನೆಗಳಿಗೆ ಒಂದು ವಾಕ್ಯದಲ್ಲಿ ಉತ್ತರ ಬರೆಯಿರಿ ಅಂತ ಕೇಳಿದರೆ, ಪಾರ್ಥನು ಬಾಣದಿಂದ ಯಾರಿಗೆ ವಂದಿಸಿದನು? ಪಾರ್ಥ ಅಂದರೆ ಯಾರು? ಇಲ್ಲಿ ಪ್ರಾರ್ಥ ಅಂತಾಗಿದೆ, ಪಾರ್ಥ ಅದು. ಪಾರ್ಥನು ಬಾಣದಿಂದ ಯಾರಿಗೆ ವಂದಿಸಿದನು? ಪಾರ್ಥನು ಬಾಣದಿಂದ ಭೀಷ್ಮರಿಗೆ ವಂದಿಸಿದನು. ಭೀಷ್ಮರಿಗೆ ಬಾಣದಿಂದ ನಮಸ್ಕಾರವನ್ನು ಮಾಡ್ತಾನವನು. ಭೀಷ್ಮರು ಎದುರಾದಾಗ ಪಾರ್ಥನು ಏನೆಂದು ಕೇಳಿದನು? ಏನು ಕೇಳ್ತಾನೆ? ಭೀಷ್ಮರು ಎದುರಾದಾಗ ಪಾರ್ಥನು ಹೇಳ್ತಾನೆ, ತಂದೆ ಎಳಿದ ದಿವಸದಿಂದ, ತಂದೆ ಎಳಿದ ಅಂದ್ರೆ ತಂದೆ ಅಳಿದ, ತಂದೆ ತೀರಿಕೊಂಡು, ತಂದೆ ಮರಣ ಹೊಂದಿದ ದಿವಸದಿಂದ ನಮ್ಮನ್ನು ರಕ್ಷಿಸಿ ಇಂದು ಕೌರವನಿಗೆ ಸಹಾಯ ಮಾಡಲು ಬಂದಿದ್ದೀರಾ ಎಂದು ಕೇಳಿದನು. ಅಂದರೆ ನಮ್ಮ ಎದುರಾಳಿಯಾದಂಥ, ವಿರೋಧಿಯಾದಂಥ, ಶತ್ರುವಾದಂಥ ಕೌರವನಿಗೆ ನೀವು ಸಹಾಯ ಮಾಡಲಿಕ್ಕೆ ಬಂದಿದ್ದೀರಾ ಅಂತ ಕೇಳ್ತಾನೆ. ಮತ್ತು ಇನ್ನೊಂದೇನೆಂದರೆ, ನಾವು ನಿಮ್ಮ ಎದುರಿಗೆ ಮಕ್ಕಳು ಇದ್ದ ಹಾಗೆ ನಮ್ಮ ಒಂದಿಗೆ ಮಕ್ಕಳೊಂದಿಗೆ ಈ ಒಂದು ಹೋರಾಟ, ಕಲಹ, ಕದನ ಸರಿಯಾ ಅಂತನೂ ಕೂಡ ಕೇಳ್ತಾನೆ. ಪರಶುರಾಮರಿಂದ ಶರವನ್ನು ಪಡೆದವರು ಯಾರು? ಶರ ಅಂದ್ರೇನು? ಬಾಣ. ಬಾಣವನ್ನು ಪಡೆದವರು ಯಾರು? ಪರಶುರಾಮರಿಂದ ಶರವನ್ನು ಪಡೆದವರು ಭೀಷ್ಮರು. ಕೃಷ್ಣನು ಚಕ್ರವನ್ನು ಹಿಡಿದಾಗ ಏನಾಯಿತು? ನೋಡಿ, ಕೃಷ್ಣನು ಅಂದರೆ ಕೃಷ್ಣ ಅಂದರೆ ಹರಿ, ದೇವರು ಆತ. ಆ ಕೃಷ್ಣನು ಚಕ್ರವನ್ನು ಹಿಡಿದಾಗ ಭೂಮಿಯ ನಾಲ್ಕು ದಿಕ್ಕುಗಳಲ್ಲಿ ತಲ್ಲಣ ಉಂಟಾಯಿತು, ಅಂದರೆ ಕಂಪನ ಉಂಟಾಯಿತು, ಗಡಗಡ ಅಂತ ನಡುಗಿತು. ಅಂದರೆ ಆ ದೇವರಿಗೆ ಸಿಟ್ಟು ಬಂದು ಚಕ್ರವನ್ನು ಹಿಡಿದರೆ ಇಡೀ ಭೂಮಿಯೇ ನಡುಗ್ತದೆ ಅಂತ ಇಲ್ಲಿ ಒಂದು ಕವಿ ವರ್ಣಿಸಿದ್ದಾನೆ. ಕೊಟ್ಟಿರುವ ಪ್ರಶ್ನೆಗಳಿಗೆ 3-4 ವಾಕ್ಯಗಳಲ್ಲಿ ಉತ್ತರಿಸಿರಿ. ನೋಡಿ, ಭೀಷ್ಮರು ಕ್ರೋಧಗೊಳ್ಳಲು ಕಾರಣವೇನು? ಭೀಷ್ಮರಿಗೆ ಸಿಟ್ಟು ಯಾಕೆ ಬಂತು? ಮಹಾಭಾರತ ಯುದ್ಧದ ಮೂರನೇ ದಿನ ಅರ್ಜುನ ಮತ್ತು ಭೀಷ್ಮರು ಎದುರಾಗಿ ಹೋರಾಡುವ ಸಂದರ್ಭ ಬರ್ತದೆ.
ಅರ್ಜುನನ ರಥದ ಸಾರಥಿಯಾದ ಶ್ರೀಕೃಷ್ಣನು, ನಿಮಗೆಲ್ಲ ಗೊತ್ತಿರಬೇಕು, ಮಹಾಭಾರತ ಯುದ್ಧದಲ್ಲಿ ಅರ್ಜುನನ ರಥದ ಸಾರಥಿಯಾಗಿರ್ತಾನೆ ಕೃಷ್ಣ. ನೋಡಿ, ದೇವರೇ ಅವನ ರಥಕ್ಕೆ ಸಾರಥಿಯಾಗಿರ್ತಾನೆ. ಭೀಷ್ಮರು ಬಿಟ್ಟ ಯಾವ ಬಾಣಗಳು ಅರ್ಜುನನಿಗೆ ತಾಗದಂತೆ ರಥವನ್ನು ನಡೆಸ್ತಾ ಇರ್ತಾರೆ, ನಡೆಸುತ್ತಾನೆ. ಅಂದರೆ ರಥವನ್ನು ಎಡಕ್ಕೆ ಬಲಕ್ಕೆ ಹೀಗೆಲ್ಲ ತೆಗೆದುಕೊಳ್ತಾ ಅವನ ಬಾಣ, ಭೀಷ್ಮರ ಬಾಣ ಅರ್ಜುನನಿಗೆ ತಗಲದ ಹಾಗೆ ನೋಡ್ಕೋತಾನೆ ಕೃಷ್ಣ. ಇದರಿಂದಾಗಿ ಭೀಷ್ಮರು ಬಳಲಿ ಮೊದಲು ಹರಿಯನ್ನೇ ಗೆಲ್ಲುತ್ತೇನೆಂದು ಕ್ರೋಧಗೊಳ್ಳುತ್ತಾರೆ. ಅಂದಮೇಲೆ ಅವರಿಗೆ ಭೀಷ್ಮರಿಗೆ ಸಿಟ್ಟು ಬಂದ್ಬಿಡ್ತದೆ, ಮೊದಲು ಈ ಹರಿಗೆ ಏನಾದರೂ ಮಾಡಬೇಕು ಅಂದಾಗ ನಾನು ಅರ್ಜುನನನ್ನು ಗೆಲ್ಲಲಿಕ್ಕೆ ಸಾಧ್ಯ ಅಂತ ಅನಿಸ್ತದೆ. ಭೂಮಿಯ ನಾಲ್ಕು ದಿಕ್ಕುಗಳಲ್ಲಿ ತಲ್ಲಣ ಉಂಟಾಯಿತು ಏಕೆ? ಭೀಷ್ಮಾಚಾರ್ಯರ ಬಾಣಪ್ರಯೋಗದಿಂದ ಶ್ರೀಕೃಷ್ಣನ ಹಣೆಯಿಂದ ರಕ್ತ ಚಿಮ್ಮುತ್ತದೆ. ನಿಮ್ಗೆ ಗೊತ್ತಾಯಿತು, ಹಿಂದೆ ಭೀಷ್ಮಾಚಾರ್ಯರಿಗೆ ಸಿಕ್ಕಾಪಟ್ಟೆ ಸಿಟ್ಟು ಬಂದ್ಬಿಡ್ತದೆ ಕೃಷ್ಣನ ಮೇಲೆ. ಆಗ ಅವರು ಸಿಟ್ಟಿನಿಂದ ಬಾಣಪ್ರಯೋಗವನ್ನು ಮಾಡಿದಾಗ ಕೃಷ್ಣನ ಹಣೆಯಿಂದ ರಕ್ತ ಚಿಮ್ಮುತ್ತದೆ. ಆಗ ಶ್ರೀಕೃಷ್ಣನು ಅತ್ಯಂತ ಸಿಟ್ಟಿನಿಂದ ಕುರುಸೈನ್ಯವನ್ನು ಅರೆಯುವ ಕಲ್ಲಿನಲ್ಲಿಟ್ಟು ಜಜ್ಜುತ್ತೇನೆ. ನೋಡಿ, ದೇವರಿಗೆ ಸಿಟ್ಟು ಬಂದ್ಬಿಡ್ತು. ಬ್ರಹ್ಮ ಮಹೇಶ್ವರ ವೈವಸ್ವತ ಮುನಿಗಳು ಬಂದರೂ ಭೀಷ್ಮನನ್ನು ಕೊಲ್ಲದೆ ಬಿಡುವುದಿಲ್ಲ ಎಂದು ಹೇಳಿ ರಥದ ಕಡಿವಾಣವನ್ನು ತೆಗೆದು ಚಕ್ರವನ್ನು ಹಿಡಿದುಕೊಂಡು ರಥದಿಂದ ಧುಮುಕುತ್ತಾನೆ. ಯಾರು? ಶ್ರೀಕೃಷ್ಣ. ಆಗ ಭೂಮಿಯ ನಾಲ್ಕು ದಿಕ್ಕುಗಳಲ್ಲಿ ತಲ್ಲಣ ಉಂಟಾಗುತ್ತದೆ. ಅಂದರೆ ಆ ದೇವರಿಗೆ ಸಿಟ್ಟು ಬಂದು ಚಕ್ರವನ್ನು ಹಿಡಿದುಕೊಂಡು ಬರಲಿಕ್ಕೆ ಭೂಮಿಯ ನಾಲ್ಕು ದಿಕ್ಕುಗಳಲ್ಲಿ ತಲ್ಲಣ ಉಂಟಾಗುತ್ತದೆ ಅಂತ ಇಲ್ಲಿ ಕೃತಿಕಾರರು ಹೇಳ್ತಾರೆ. ಕೃಷ್ಣನ ಕ್ರೋಧಕ್ಕೆ ಭೀಷ್ಮನು ಹೇಗೆ ಪ್ರತಿಕ್ರಿಯಿಸಿದನು? ನೋಡಿ, ಕೃಷ್ಣನ ಕ್ರೋಧಕ್ಕೆ ಭೀಷ್ಮಾಚಾರ್ಯರು ರಥದಿಂದ ಇಳಿದು ಅವನ ಹತ್ತಿರ ನಡೆದುಕೊಂಡು ಬಂದು ಪ್ರಾರ್ಥಿಸುತ್ತಾ ಕಷ್ಟಗಳೆಂಬ ವನಕ್ಕೆ, ನೋಡಿ, ಕಷ್ಟಗಳನ್ನು ವನಕ್ಕೆ ಹೋಲಿಸ್ತಾರೆ. ವನದಲ್ಲಿ ಹೇಗೆ ದಟ್ಟದಾಗಿ ಗಿಡಗಳು ಇರ್ತವೆ, ಆ ರೀತಿ ಮನುಷ್ಯನ ಜೀವನದಲ್ಲಿ ಕಷ್ಟಗಳು ಇರ್ತವೆ ಅಂತ. ದಾವಾಗ್ನಿ ನೀನು, ನೋಡಿ, ಅಗ್ನಿ ಹತ್ತಂದ್ರೆ ನಿಮ್ಗೆ ಕೇಳಬೇಕು, ಅರಣ್ಯದಲ್ಲಿ ಅಗ್ನಿ ಹತ್ತಿದರೆ ಸಡನ್ ಆಗಿ ಎಲ್ಲ ಗಿಡಗಳು ಉರಿದು ಅರಣ್ಯಕರಣೇ ಖಾಲಿಯಾಗಿ ಹೋಗ್ಬಿಡ್ತದೆ. ಹಾಗೆ ಆ ಒಂದು ಕಷ್ಟಗಳನ್ನು ಪರಿಹರಿಸುವಂಥ ದೇವರು ನೀನು, ಸ್ವಾಮಿ ನೀನು ಅಂತ ಹೇಳ್ತಾನೆ. ಕಷ್ಟಗಳೆಂಬ ವನಕ್ಕೆ ದಾವಾಗ್ನಿ ನೀನು, ಲಕ್ಷ್ಮೀಪತಿ ಮುಕುಂದ ಮುರಾರಿ ನಿನಗೆ ಜಯವಾಗಲಿ ಎನ್ನುತ್ತಾ ಶ್ರೀಕೃಷ್ಣನಿಗೆ ನಮಸ್ಕರಿಸಿ ಅವನ ಕೈಯನ್ನು ಹಿಡಿದುಕೊಳ್ಳುತ್ತಾರೆ. ಭೀಷ್ಮರು ಶ್ರೀಕೃಷ್ಣನ ಕೈ ಹಿಡಿದುಕೊಂಡು ಏನೆಂದು ನಿವೇದಿಸಿಕೊಂಡರು? ನೋಡಿ, ಅದರ ಮುಂದುವರೆದ ಭಾಗ ಇದ್ದ ಹಾಗಿದೆ ಇದು. ನಿನ್ನ ಸೇವಕರಿಗೆ ಜಯವನ್ನು ದಯಪಾಲಿಸಿ. ನೋಡಿ, ಯಾರು ನಿನ್ನ ಸೇವೆಯನ್ನು ಮಾಡ್ತಾರೆ ಅವರಿಗೆ ನೀನು ಜಯವನ್ನು ದಯಪಾಲಿಸ್ತೀಯಾ ಅಂತ ಹೇಳ್ತಾರೆ. ಲೋಕವನ್ನು ರಕ್ಷಿಸುವ ಮಹಾಸ್ವಾಮಿ ನೀನು, ಆದರೆ ಇಂದು ನನ್ನ ಕಂಠವನ್ನು ಎರೆಯಲು ಚಕ್ರವನ್ನು ಕೈಯಲ್ಲಿ ಹಿಡಿದಿರುವೆ. ಅಂತಹ ಸ್ವಾಮಿಯಾದ ನೀನು ಇವತ್ತು ಸಿಟ್ಟಿನಿಂದ ನನ್ನ ಕಂಠವನ್ನು ಎರಿಲಿಕ್ಕೆ ಚಕ್ರವನ್ನು ಕೈಯಲ್ಲಿ ಹಿಡಿದಿರುವೆ. ಇದು ಚೆನ್ನಾಗಿದೆ. ನಾನು ಪಾಂಡವ ಕೌರವರ ಜಗಳವನ್ನು ನಿಂತು ನೋಡಲಾರೆ, ನನಗೆ ಅವರಿಬ್ಬರು ಜಗಳನ್ನು ನಿಂತು ನೋಡ್ಲಿಕ್ಕಾಗೋದಿಲ್ಲ ಎಂದಿದ್ದರೂ ಈ ದೇಹ ಬಾಡಿಗೆಯ ವಸ್ತು, ಹಾಗಾಗಿ ಇಂದೇ ನೀನು ನಿನ್ನ ಚಕ್ರವನ್ನು ಎಸೆದು ನನ್ನನ್ನು ಕೊಲ್ಲು ಎಂದು ಕೃಷ್ಣನ ಕೈ ಹಿಡಿದು ನಿವೇದಿಸಿಕೊಳ್ಳುತ್ತಾರೆ. ನೋಡಿ, ಎಷ್ಟೊತ್ತಿದ್ರೂ ಈ ದೇಹ ಅನ್ನೋದು ದೇವರು ಕೊಟ್ಟಂತಹ ಬಾಡಿಗೆಯ ವಸ್ತು ಇದ್ದ ಹಾಗೆ, ಆದ ಕಾರಣ ನಿನ್ನ ಚಕ್ರವನ್ನು ಎಸೆದು ನನ್ನನ್ನು ಕೊಲ್ಲು ಅಂತ ಕೃಷ್ಣನಿಗೆ ನೆನ್ನೆ ಮಾಡ್ಕೋತಾರೆ. ಉಳಿದದ್ದನ್ನು ಮುಂದಿನ ಭಾಗದಲ್ಲಿ ನೋಡೋಣ.